ನಡುವಾಗ ಮೇಲಿನ ಮಣ್ಣನ್ನು ಕೆಳಗೆ ಹಾಕಿ, ಮೇ ಮೇ ಕೆಳಗಿನ ಮಣ್ಣಿಗೆ ಗೊಬ್ಬರ ಮಿಕ್ಸ್ ಮಾಡಿಬಿಟ್ಟು ಹಾಕಿ ಮೇಲೆ ಹಾಕಿ.
ಮತ್ತೆ ಹಾಂ,
ಒಳ್ಳೆಯ ಮಣ್ಣು ನಿಮಗೆ ಚೆನ್ನಾಗಿದ್ದ ಮಣ್ಣು ಸಿಕ್ಕಿದರೆ ಐದು ಮಣ್ಣು, ನಾಲ್ಕು ಗೊಬ್ಬರ, ಒಂದು ಮರಳು, ಈ ರೀತಿಯಲ್ಲಿ ಮಾಡ್ಕೊಳ್ಳೋದು.
ಮರಳು
ಬೆಡ್ ಮಾಡೋ ತರಕಾರಿಗಳನ್ನು ಬೆಡುವಾಗ ಎಲ್ಲ ಸಾಲು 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 ಒಂದೇ ರೀತಿಯ ತರಕಾರಿಗಳನ್ನು ಹಾಕೊಳ್ಳುವುದು ಬೇಡ. ಸೀಡ್ ಟ್ರೀಟ್ಮೆಂಟ್, ಸೀಡ್ ಟ್ರೀಟ್ಮೆಂಟಿಗೆ ಯಾವ ಕೆಮಿಕಲ್ಸು ಬೇಡ. ಈಗ ಹೂವಿನ ಕುಂಡ ಕುಂಡಗಳಲ್ಲಿರುವಂಥದ್ದಕ್ಕೆ ಒಂದು ಕೈ ಹಿಡಿ ಕೈ ಹಾಕ್ಕೊಂಡು ಬಂದರೆ ಸಾಕಾಗುತ್ತೆ.
ಹಾಕಿದ್ರೆ ಸರ್
ಸಾವಯವದಲ್ಲಿ ಒಳ್ಳೆಯ ಗೊಬ್ಬರ, ಒಳ್ಳೆಯ ಇದು ಕೊಟ್ಟರೆ ಹದಿನಾರು ಪೋಷಕಾಂಶಗಳು ಸಿಕ್ಕುವಂತಿದ್ದರೆ ಯಾವ ರೋಗಗಳು ಬರೋದಿಲ್ಲ, ಕೀಟಗಳು ಬರೋದಿಲ್ಲ, ತಲೆ ಕೆಡಿಸೋದೇ ಬೇಡ ರೈತರು.
ಹ್ಞೂ. ಹೆಗಡೆ ಸರ್, ನೆಕ್ಸ್ಟು ಪುಷ್ಪ ಕೃಷಿ ಫ್ಲವರಿಂಗ್ ಬಗ್ಗೆನೂ ಆಲ್ಮೋಸ್ಟ್ ಸೇಮ್ ಥರನೇ ಇದೆ.
ಇದೇ ಥರ.
ಅವ್ರೇನು ಹೇಳ್ತಾರೆ, ಬೆಡ್ ಪ್ರಿಪ್ರೇಷನ್ನು, ಆಮೇಲೆ ನ್ಯೂಟ್ರಿಷನ್ ರಿಪ್ಲೇಸ್ಮೆಂಟು ಮತ್ತು ಕಂಪ್ಯಾನಿಯನ್ ಫ್ಲವರ್ಸು, ಇದ್ರ ಬಗ್ಗೆ ಪುಷ್ಪ ಕೃಷಿ ಬಗ್ಗೆ ನಾನು ಅನ್ಕೊಳ್ತೀನಿ ನೀವು ಮುಂದೆ ಬರೋ ಪುಸ್ತಕದಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗೆಲ್ಲ ಹೇಳಿದ್ದೀರ ಅನ್ಸುತ್ತೆ.
ಹೌದು, ಎಲ್ಲ ಡೀಟೇಲ್ ಆಗಿದೆ. ಇದರಲ್ಲೂ ಹಾಗೇನೆ ಪುಷ್ಪಕೃಷಿಯನ್ನು ನೀವು ಈಗ ಪಾಟ್ನಲ್ಲಿ ಮಾಡೋದಾದರೆ ಮಾಡ್ಕೊಂಡು ಹೋಗ್ಬೋದು. ಇದು ಮಣ್ಣು ಪ್ರಿಪರೇಷನು ಅಂದರೆ ಮಣ್ಣು ಮೊದಲು ನೀವು ಗಿಡ ನೆಡುವಾಗ ಪುಷ್ಪಕೃಷಿಗೆ ಸ್ಪೆಷಲಿ ನೀವು ನರ್ಸರಿ ಮಾಡಿಕೊಂಡು ಬರುವಾಗ ಈ ನರ್ಸರಿಯಲ್ಲಿ ಏನು ಮಾಡಿ ಏನು ಮಾಡಬೇಕು ಅಂತ, ಒಳ್ಳೆಯ ಮಣ್ಣು ನಿಮಗೆ ಚೆನ್ನಾಗಿದ್ದ ಮಣ್ಣು ಸಿಕ್ಕಿದರೆ ಐದು ಮಣ್ಣು, ನಾಲ್ಕು ಗೊಬ್ಬರ, ಒಂದು ಮರಳು, ಈ ರೀತಿಯಲ್ಲಿ ಮಾಡ್ಕೋಬೋದು.
ಮರಳು
ಅಥವಾ ಮಣ್ಣು ಚೆನ್ನಾಗಿದೆ, ಗೊಬ್ಬರ ಕಡಿಮೆ ಸಾಕಾಗೋದ್ನ ಆರು ಮೂರು ಒಂದರಲ್ಲಿ ಮಾಡ್ಕೊಳ್ಬೋದು. ಇಷ್ಟು ಈ ಪ್ರಪೋರ್ಷನಲ್ಲಿ ಕುಕ್ಕೆಗಳನ್ನು ತುಂಬಿಸಿಕೊಂಡು ಅದರಿಂದ ಗಿಡಗಳನ್ನು ಬೆಳೆಸಿ ಮತ್ತೆ ಮಣ್ಣಿಗೆ, ಮಣ್ಣಾದರೆ ಪಾಟ್ ಆದರೆ ಪಾಟ್ನಲ್ಲಿ ಮಾಡುವಾಗಲೂ ಒಂದು ಕಾಮನ್ ರೂಲ್ ಏನಂತೇಳಿದರೆ, ಮಣ್ಣು ಮೇಲ್ಮಣ್ಣು ಮೇಲ್ಪದರಿನ ಮಣ್ಣು ಒಂದು ಆರು ಇಂಚು ಒಂಬತ್ತು ಇಂಚು ಇರ್ತದೆ.
ಟ್ರಾನ್ಸ್ಪ್ಲಾಂಟ್
ಅದು ಸ್ವಲ್ಪ ಜಾಸ್ತಿ ಪ ಅದು ಇದು ಪವರ್ ಇರ್ತದೆ. ಅದರಲ್ಲಿ ಗೊಬ್ಬರದ ಅಂಶಗಳು, ಸೂಕ್ಷ್ಮಜೀವಾಣುಗಳು ಜಾಸ್ತಿ ಇರ್ತವೆ. ಅದನ್ನು ತೆಗೆದು ಒಂದು ಸೈಡಿಗೆ ಹಾಕಿ, ಇನ್ನು ಕೆಳಗಿನ ಮಣ್ಣು ಅದಕ್ಕಿಂತ ಕೆಳಗಿರುವಂಥ ಮಣ್ಣನ್ನು ತೆಗೆದು ಇನ್ನೊಂದು ಕಡೆಗೆ ಹಾಕಿ, ಆಮೇಲೆ ಗಿಡ ನಡುವಾಗ ನಡುವಾಗ ಮೇಲಿನ ಮಣ್ಣನ್ನು ಕೆಳಗೆ ಹಾಕಿ, ಮೇ ಮೇ ಕೆಳಗಿನ ಮಣ್ಣಿಗೆ ಗೊಬ್ಬರ ಮಿಕ್ಸ್ ಮಾಡಿಬಿಟ್ಟು ಹಾಕಿ ಮೇಲೆ ಹಾಕಿ, ಗೊಬ್ಬರ ಮಿಕ್ಸ್ ಮಾಡಿಬಿಟ್ಟು ಮೇಲೆ ಹಾಕಿ.
ಮತ್ತೆ ಹಾಂ ಸರಿ
ಮತ್ತು ಗಿಡ ನಡುವಾಗ ಜಾಸ್ತಿ ಅದನ್ನು ಗಟ್ಟಿ ಮಾಡಲಿಕ್ಕೆ ಹೋಗಬೇಡಿ.
ಹ್ಞೂ
ಸೊ ಮೇಲ್ಗಡೆಯಿಂದ ಗಿಡ ಹೀಗೆ ಹಿಡಿದುಕೊಂಡು ಸುತ್ತ ಕಾಲಿನಲ್ಲಿ ತೊಳೆದುಬಿಟ್ರೆ ಸಾಕು. ಸ್ವಲ್ಪ ಒಂದೆರಡು ಇಂಚು ಮೂರು ಇಂಚು ಕೆಳಗೆ ಇಳೀತದೆ, ಅದು ಲೂಸಾಗಿ ಆಗೋದಿಲ್ಲ. ಕೆಲವೆಲ್ಲ ಗಾಳಿ ಇಡುವಂಥ ಜಾಗದಲ್ಲಿ ಅದಕ್ಕೆ ಸಪೋರ್ಟಿಂಗ್ ಕೊಡಬೇಕು, ಪ್ರೊಟೆಕ್ಟಿಂಗ್ ಕ್ರಾಸ್ ಪೆಗ್ಸ್ ಕೊಡ್ಬೋದು ಅಥವಾ ಮೂರು ಕಾ ಕೊಡ್ ಕೊಡ್ಬೋದು.
ಬೇಕಾ
ಇದು ಈ ರೀತಿ ಮಾಡ್ಕೊಂಡು ಬಿಟ್ರೆ ಪುಷ್ಪ ಕೃಷಿಯಲ್ಲಿ ಯಾವ ಸಮಸ್ಯೆಗಳು ಬರೋದಿಲ್ಲ. ಮತ್ತು ತಿಂಗಳಿಗೊಂದ್ಸಲ ಗೊಬ್ಬರ ಕೊಡಲೇಬೇಕು, ಕೊಡಲೇಬೇಕು ತಿಂಗಳಿಗೊಂದ್ಸಲ ಗೊಬ್ಬರ ಕೊಡಲೇಬೇಕು.
ಬರಲೇಬೇಕು.
ಅದು ಮಾಡ್ಕೊಂಡಿದ್ದರೆ ಸರಿಯಾಗಿ ಬರ್ತದೆ, ಅದರೇನಿಲ್ಲ. ಔಷಧಿ ಹೊಡೆಯುವಾಗಲೇ ಮೊದಲನೇ ಸಲ ಔಷಧಿಯನ್ನು ನಾಲ್ಕು ವಾರಕ್ಕೆ ಒಂದು ಸಲದಾಗೆ ನಾಲ್ಕು ಸಲ ಹೊಡಿಲೇಬೇಕು.
ಕರೆಕ್ಟ್.
ಯಾಕೆಂದರೆ ಫಸ್ಟ್ ಟೈಮ್ ಅದು ಆ್ಯಂಟಿಫೀಡೆಂಟ್ ಅಂದರೆ ಆಹಾರ ತಿನ್ನುವುದನ್ನು ನಿಲ್ಲಿಸ್ತದೆ.
ತಪ್ಪಿಸುತ್ತೆ,
ಎರಡನೇ ಸಲ ಅದು ಆ್ಯಂಟಿ ಮಲ್ ರಿಪ್ರೊಡಕ್ಟಿವ್ ರಿಪ್ರೊಡಕ್ಟಿವ್ ಜಾಸ್ತಿ ಆಗೋದಿಲ್ಲ, ಬಂದದ್ದೇ ಅಲ್ಲಿಗೆ ಸತ್ತೋಗುತ್ತೆ.
ತಗುತ್ತೆ,
ಮೂರನೇ ಸಲ ಕೀಟಗಳು ಸಿಕ್ಕ ರೋಗಗಳು ಸತ್ತೋಗುತ್ತೆ. ನಾಲ್ಕನೇ ಅದು ಟಾನಿಕ್ ಆಗಿ ಸಿಕ್ಕೋದು.
ಟಾನಿಕ್ ವರ್ಕ್ ಆಗುತ್ತೆ,
ಸೊ ಆಮೇಲೆ ಬೇಕು ಅಂದರೆ ಕೊಡೋಣ, ಬೇಡದಿದ್ದರೆ ಬಿಟ್ಟು, ತೊಂದರೆ ಇಲ್ಲ. ಇಷ್ಟೇ ಸಿಂಪ್ಲಿ. ಯಾಕಂತ ಹೇಳಿದರೆ ನಾವು ರಾಸಾಯನಿಕದಲ್ಲಿ ಅದು ಇದು ಮತ್ತೊಂದು ಇನ್ನೊಂದು ಅಂತ ಹೇಳುವಂಥ ಆ ಅಂಥ ವಿಚಾರಗಳು ಇಲ್ಲವೇ ಇದರಲ್ಲಿ. ಹದಿನಾರು ಪೋಷಕಾಂಶಗಳಿದ್ದ ಗೊಬ್ಬರ ಆದರೆ ತೊಂಬತ್ತೈದು ಪರ್ಸೆಂಟು ಯಾವ ಸಮಸ್ಯೆಗಳು ಬರೋದಿಲ್ಲ ಬರೋದಿಲ್ಲ ಆರಾಮ ರೈತರಿಗೆ.
ಬರಲ್ಲ,
ಅದಕ್ಕಾಗಿ ಸಾವಯವ ಕೃಷಿ ಮೊದಲು ಕಷ್ಟ ಅದು ಇದು ಅಂತ ಎಲ್ಲ ಭಾಳ ಜನ ಹೇಳ್ತಾಯಿದ್ರು. ಆದರೆ ಅಷ್ಟು ಅದಷ್ಟು ಸುಲಭ ಯಾರೂ ಇಲ್ಲ. ಆದರೆ ನಿಮ್ಮ ಮನಸ್ಸು ಅದ್ರ ಜೊತೆಗಿರಬೇಕು, ಅದು ಭಾಳ ಮುಖ್ಯ.
ಬರಬೇಕು. ಸ್ನೇಹಿತರೆ, ಪುಷ್ಪ ಕೃಷಿ ಮಾಡೋರಿಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ ಸರು. ಅವ್ರ ಹತ್ರ ಫ್ಲವರ್ ಸ್ಪೆಷಲ್ಲು ಇದು ಈ ಥರ ಪ್ರಾಡಕ್ಟ್ಸ್ಗಳು ಸುಮಾರು ಸಿಗುತ್ತೆ. ಒಂದ್ಸಲ ಬನ್ನಿ ಗೌರಿಶಂಕರ ಎಸ್ಟೇಟ್ಗೆ, ಹೆಗ್ಡೆ ಸರ್ನ ಭೇಟಿ ಮಾಡಿ. ಅವ್ರು ಹೇಳಿದಾಗೆ <clears throat> ಭಾಳ ಸುಲಭ. ಸೊ ನಾವು ಉತ್ಕೃಷ್ಟವಾದ ಸಾವಯವ ಗೊಬ್ಬರ ಉಪಯೋಗಿಸೋದ್ರಿಂದ ನಮ್ಮ ಮುಂದಿನ ಪುಷ್ಪ ಕೃಷಿ ಪ್ರಯಾಣ ಸುಲಭ ಆಗುತ್ತೆ ಅಂತ ಹೇಳಿದ್ದಾರೆ. ಯಾವಾಗ ಸಾವಯವ ಗೊಬ್ಬರ ಕೊಡಬೇಕು ಕೊಡೋಣ, ನಿಸರ್ಗ ಲಿಕ್ವಿಡ್ ಥರ ಲಿಕ್ವಿಡ್ಗಳನ್ನು ಯೂಸ್ ಮಾಡಿ ಬೆಳೆಯೋಣ ಅಂತ ಹೇಳ್ತಾರೆ. ಪುಷ್ಪ ಕೃಷಿನಲ್ಲೂ ನಾವು ಮಲ್ಟಿ ಮಲ್ಟಿ ಕ್ರಾಪಿಂಗ್ ಮಾಡ್ಬೋದಾ? ನಾವು ರೋಸ್ ಅಂದರೆ ರೋಸ್ ಒಂದೇ ಹಾಕ್ಬೋದಾ ಅಥವಾ ಮಧ್ಯದಲ್ಲಿ?
ಇಲ್ಲ, ಬೇರೆ ಮಲ್ಟಿ ಕ್ರಾಪಿಂಗ್ ಮಾಡ್ಬೋದು.
ಅಂದರೆ ಫೀಲ್ಡ್ ಮಾಡುವಾಗ ನೀವು ಪಾಟ್ದು ಹೇಳಿದ್ರಿ, ಫೀಲ್ಡಲ್ಲಿ ಹಾಂ ಹಾಂ ಹಾಂ
ಫೀಲ್ಡ್ ಫೀಲ್ಡ್ನಲ್ಲಿ ಮಲ್ಟಿ ಕ್ರಾಪಿಂಗ್ ಮಾಡ್ಬೋದು. ಉದಾಹರಣೆಗೆ ಒಂದು ನಾಲ್ಕು ಸಾಲು ಐದು ಸಾಲು ರೋಸಸ್ ಹಾಕ್ತೀರಿ, ಆಮೇಲೆ ಚೆಂಡು ಹಾಕಿ ಚೆಂಡು ಹೂವು ಹಾಕಿ.
ಹ್ಞೂ ಚೆಂಡು ಹಾಕೋದು, ಹೌದು.
ಚೆಂಡು ಹೂವು ಭಾಳ ಸುಲಭ. ಇಲ್ಲ ಚೆಂಡು ಹೂವು ಸಿಕ್ಕೋದಿಲ್ಲ, ಬೀಜ ಮಾಡೋಕ್ಕೆ ಆಗೋದಿಲ್ಲ ಅಂದರೆ ಈಗ ಇನ್ಸೆಕ್ಟ್ ಟ್ರ್ಯಾಪಿಂಗ್ ಇದೆಲ್ಲ ಸಿಕ್ಕುತ್ತಲ್ಲ, ಅದನ್ನು ಉಪಯೋಗಿಸ್ಕೋಬೋದು.
ಹ್ಞೂ ಹ್ಞೂ ಹಾಂ ಹೌದು.
ಅದೇನು ಕೆಮಿಕಲ್ಸ್ ಅಲ್ಲ, ಅದು ಟ್ರ್ಯಾಪಿಂಗ್ ಆಗುತ್ತೆ. ಸೊ ಅದರಲ್ಲಿ ಅದನ್ನು ಉಪಯೋಗಿಸ್ಕೊಳ್ಬೋದು.
ಸ್ಟಿಕ್ಕಿ ಟ್ರ್ಯಾಪ್ ಅಂತಾರೆ, ಸ್ಟಿಕ್ಕಿ ಟ್ರ್ಯಾಪ್ಸ್.
ಹಾಂ, ಸ್ಟಿಕ್ಕಿ ಸ್ಟಿಕ್ಕಿ ಟ್ರ್ಯಾಪ್ ಅಂತೇಳಿ ಅದು ಸಿಗ್ತಾ ಅದು
ಹಾಂ ಹಾಂ ಸರಿ. ಅಲ್ಲ, ಕಮರ್ಷಿಯಲ್ ಆಗಿ ಒಂದು ಒಂದು ಬ್ಯಾಚು ರೋಸು, ಒಂದು ಬ್ಯಾಚು ಜಾಸ್ಮಿನ್ನು, ಒಂದು ಬ್ಯಾಚು ಆ ಥರ ಹೂಗಳನ್ನು ಜೋಡಿಸ್ಬೋದಾ? ಒಂದೇ ಮಾನೋಕ್ರಾಪ್ ಥರ?
ಅದು ಮಾಡಿ ಮಾಡ್ಬೋದು. ಆದರೆ ಕಮರ್ಷಿಯಲ್ ಆಗಿ ಮಾಡುವಾಗ ಕಟ್ ರೋಸಸ್ ಬರ್ತದೆ, ಅದು ಜಾಸ್ತಿ ಕ್ವಾಂಟಿಟೀಸ್ ಹೋಗಬೇಕು.
ಹಾಂ ಹಾಂ
ಮತ್ತು ಏನು ಇನ್ನೊಂದು ಏನು ಅಂತ ಹೇಳಿದರೆ, ಕಟ್ ರೋಸಸ್ ಮಾಡ್ತೀರಾದರೆ ಅದರ ಸ್ಟೆಮ್ ನೀವು ಜಾಸ್ತಿ ಬೆಳೆಸಬೇಕು.
ಹೌದು,
Sixty five to ninety five one twenty length stem length ಇರಬೇಕು ಕಟ್ ರೋಸಸ್ಸಿಗೆ, ಸೆಂಟಿಮೀಟರ್ಸ್.
ಸೆಂಟಿಮೀಟರ್ಸ್.
ಅದು ಜಾಸ್ತಿ ಸ್ಟೆಮ್ ಸ್ಟೆಮ್ ಜಾಸ್ತಿ ಇದ್ದಷ್ಟು ಅದಕ್ಕೆ ರೇಟ್ ಜಾಸ್ತಿ.
ಹ್ಞೂ
ಸೊ ಆ ರೀತಿ ಮಾಡ್ಕೋಬೋದು. ಆ ರೀತಿ ಮಾಡುವಾಗ ಪಕ್ಕದಲ್ಲಿ ಇನ್ನೊಂದು ಡಿಸ್ಟೆನ್ಸ್ ಕೊಟ್ಟುಬಿಟ್ಟು ಮಾಡ್ಕೊಳ್ಳ ಮಾಡಿ ಮಾಡದೆ ಆಗೋದಿಲ್ಲ, ಕೊಟ್ಟು ಬಿಟ್ಟು ಮಾಡ್ಕೊಳ್ಬೋದು.
ಮಾಡ್ಬೋದೇನೋ. ಹಾಂ ಹೌದು
ಯಾಕಂತ ಹೇಳಿದರೆ ಇದರ ನೆರಳು ಅದಕ್ಕೆ ಬಿದ್ದರೆ ಅಲ್ಲಿ ಇಳುವರಿ ಕಡಿಮೆ ಆಗುತ್ತೆ.
ಹೌದು
ವೆರೈಟೀಸ್ ಬೇಸ್ ಮಾಡ್ಕೊಳ್ಬೋದು.
ಹ್ಞೂ
ಈಗ ಒಂದು ರೆಡ್ ರೋಸಸ್ಸು, ಯೆಲ್ಲೋ ರೋಸಸ್ಸು ಆ ರೀತಿ ಮಾಡ್ಕೊಳ್ಬೋದು, ಏನು ತೊಂದರೆ ಬರೋದಿಲ್ಲ, ಹಾಗೆ ಮಾಡ್ಕೊಳ್ಬೋದು.
ಹಾಂ ಹಾಂ ಮಾಡ್ಬೋದು. ಸರಿ, ನಿರ್ದಿಷ್ಟವಾದ ಪುಷ್ಪ ಕೃಷಿನಲ್ಲಿ ಅದನ್ನೇ ಬೆಳಿಬೋದು, ವೆರೈಟಿ ಸರಿ ಮಾಡ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಅಗೈನ್ ಸ್ನೇಹಿತರೆ, ಮತ್ತೆ ನಿಮ್ಮ ಪುಷ್ಪ ಕೃಷಿಗೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ನಮ್ಮನ್ನು ಕೇಳಿ, ಯೂಟ್ಯೂಬ್ನಲ್ಲಿ ಈ ಚಾನಲ್ನಲ್ಲಿ ರಿಪ್ಲೈ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಹೆಗ್ಡೆ ಸರ್ನ ನೇರವಾಗಿ ಫೋನಲ್ಲಿ ಸಂಪರ್ಕ ಮಾಡಿ ನಿಮ್ಮ ಪರಿಹಾರ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈಗ ಮುಂದಿನ ಇದಕ್ಕೆ ಹೋಗೋಣ ಸರ್. ಈ ಮುಂದಿನ ಪ್ರಶ್ನೆ ಆಲ್ರೆಡಿ ನೀವು ಆನ್ಸರ್ ಮಾಡಿದ್ದೀರಾ, ಬಂದಿದ್ದರಿಂದ ಮತ್ತೆ ಹೇಳ್ತಾ ಇದ್ದೀನಿ. ಕಳೆ ನಿರ್ವಹಣೆ ಮತ್ತು ಮುಚ್ಚಿಗೆ, ವೀಡ್ ಮ್ಯಾನೇಜ್ಮೆಂಟ್ ಆ್ಯಂಡ್ ಮಲ್ಚಿಂಗ್, ತುಂಬ ವಿವರಣೆ ಬೇಕಿಲ್ಲ, ಯಾಕೆಂದರೆ ಕಳೆದ ಎಪಿಸೋಡಲ್ಲಿ ನೀವು ಅದೆಲ್ಲ ಹೇಳಿದರೆ ಎಲ್ಲ ಬಂದಿದೆ, ಕೆಲವರು ಅದನ್ನು ನೋಡಿಲ್ಲದೆ ಇರ್ಬೋದು. ಆ ಥರ ಬೆನಿಫಿಟ್ಗೋಸ್ಕರ. ಸೊ ನಮ್ಮ ಸಾವಯವ ಕೃಷಿನಲ್ಲಿ ಪ್ಲಾಂಟೇಷನ್ ಕ್ರಾಪ್ ಆಗ್ಬೋದು, ಫೀಡ್ ಕ್ರಾಪ್ಸ್ ಆಗ್ಬೋದು, ಅದರಲ್ಲಿ so weed management and mulching ಅಂದರೆ ಕಳೆ ನಿರ್ವಹಣೆ ಮತ್ತು ಮುಚ್ಚಿಗೆ ಬಗ್ಗೆ ಇನ್ನು ಕೆಲವು ಸೂಕ್ಷ್ಮವಾಗಿ ಹೇಳಿದ್ದೀರಾ, ಸ್ವಲ್ಪ ಇನ್ನೊಂದು ಸಲ ಹೇಳ್ಬಿಟ್ರೆ ಬೆನಿಫಿಟ್ ಆಗುತ್ತೆ.
ಅದಕ್ಕೆ ನಾನು ಯಾವಾಗಲೂ ಈ ಪ್ರಶ್ನೆ ಬಂದಾಗ ಮೊದಲ ಮೊದಲನೇ ಕೋಟ್ ಮಾಡೋದಂದರೆ weeds are wanted plants in unwanted places.
Unwanted place, ಅದು ವೀಕ್ಷಕರು ಅದನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ.
ಹೌದು, ಆಯಿತಾ. ಯಾಕೆ ಅಂತೇಳಿದರೆ ಅವುಗಳು ನಮ್ಮ ಮೇಯ್ನ್ ಕ್ರಾಪಿನ ಗೊಬ್ಬರಕ್ಕೆ ಕಂಪೀಟ್ ಮಾಡೋದಿಲ್ಲ. ಯಾಕೆಂದರೆ ಬೇರಿನ ಅಂತರಗಳು ಭಾಳ ಜಾಸ್ತಿ ಇದೆ. ಇದೆ ಈಗ ಒಳ್ಳೆಯ ಹೂವಿನ ಗಿಡಗಳಾಗಲಿ ಬೇರೆ ಇದಾಗಲಿ ಮ್ಯಾಕ್ಸಿಮಮ್ ಎರಡು ಅಡಿ ಮೂರು ಅಡಿವರೆಗೆ ಹೋಗ್ತದೆ.
ಹೌದು,
ಅಲ್ಲಿ ಬರುವಂಥ ಪೋಷಕಾಂಶಗಳೆಲ್ಲ ಮೇಲಿನ ಬೇರುಗಳು ಎಳ್ಕೊಳ್ಳುತ್ತವೆ. ಇನ್ನು ಅವುಗಳಿಗೆ ಆಗದಿದ್ದದ್ದು ತಪ್ಪಿ ಹೋದಂಥ ಸೂಕ್ಷ್ಮಜೀವಾಣುಗಳು ಕೆಳಗೆ ಹೋಗ್ತವೆ.
ಹೋಗ್ತವೆ,
ವೀಡ್ಸ್ ಕೆಳಗಿನ ಬೇರು ಗೊಬ್ಬರವನ್ನು ತಗೊಳ್ಳೋದಲ್ಲದೆ ಮೇಲೆ ಕಾಂಪೀಟ್ ಮಾಡಲಿಕ್ಕೆ ಬರೋದಿಲ್ಲ.
ಬರಲ್ಲ,
ಸೊ ಅದಕ್ಕಾಗಿ ನಾವೇನು ಮಾಡ್ತೇವೆ, ಸವಕಳಿ ಆಗಬಾರ್ದು, ವೀಡ್ಸ್ ಕಾಂಪ್ ಇದು ಗಿಡಗಳದ್ದು ನಾವು ಹಾಕಿದ ಗೊಬ್ಬರ ವೇಸ್ಟ್ ಆಗಬಾರ್ದು ಅಂತೇಳಿದರೆ ವೀಡ್ಸನ್ನು ಏನು ಮಾಡಬೇಕು, ಬ್ರಷ್ ಕಟ್ಟರ್ ಮಾಡ್ಕೊಂಡು ಬರಬೇಕು. ನೀವು ಯಾವಾಗ ಟ್ರ್ಯಾಕ್ಟ್ರ್ ಉಪಯೋಗಿಸ್ತೀರಿ, ಯಾವಾಗ ದೊಡ್ಡ ಮೆಷಿನ್ಗಳನ್ನ ಉಪಯೋಗಿಸ್ತೀರಿ, ಆಗ ಏನಾಗುತ್ತೆ, ಸಾಯಿಲ್ ಕಾಂಪ್ಯಾಕ್ಟ್ ಆಗುತ್ತೆ.
ಆಗತ್ತೆ,
ಸಾಯಿಲ್ ಕಾಂಪ್ಯಾಕ್ಟ್ ಆಗಿದಾಗ ಏನಾಗುತ್ತೆ, ಗಾಳಿ ಆಡುವಿಕೆ ಕಡಿಮೆ ಆಗುತ್ತೆ. ಸೊ ಗಿಡಗಳು ಸಫರ್ ಆಗ್ತವೆ. ಈಗ ತೆಂಗು ಅಡಿಕೆಯಲ್ಲ ಸಫರ್ ಆದರೆ ಬೇರೆ ರೀತಿ ಅವುಗಳು ಹುಡ್ಕೊಂಡಿದೆ. ಆದರೆ ಹೂವಿನ ಗಿಡಗಳಲ್ಲಿ ಆ ರೀತಿ ಸಫರ್ ಆದರೆ ಅವುಗಳು ಏನು ಮಾಡೋಕ್ಕಾಗೋದಿಲ್ಲ, ಅವುಗಳು ಇದಾಗುತ್ತೆ. ಅದಕ್ಕಾಗಿ ನೋಡಿ, ರಾಸಾಯನಿಕದಲ್ಲಿ ಬೇಗ ಲೀಚೆ ನ್ಯೂಟ್ರಿಯೆಂಟ್ಸ್ ಬೇಗ ಲೀಚ್ ಆಗೋದ್ರಿಂದ ಯಾವುದು ರೋಸ್ ಗಿಡ ಉದಾಹರಣೆಗೆ ಐದು ವರ್ಷದ ಮೇಲೆ ಅವು ಬೇರೆ ಗಿಡ ಆಗ್ತದೆ.
ಆಗುತ್ತೆ, ಆಯಾಸೆ ಬರಲ್ಲ.
ಸಾವಯವದಲ್ಲಿ ಅದನ್ನು ಹನ್ನೆರಡು ವರ್ಷ ಆದ್ರೂ ಅದು ಬರ್ತದೆ, ಹೂಗಳು ಜಾಸ್ತಿ ಬರ್ತವೆ.
ಹ್ಞೂ ಹ್ಞೂ
ಸಾವಯವದಲ್ಲಿ ರೀಚಿಂಗ್ ಆಗೋದು ಅಷ್ಟು ಸುಲಭ ಇಲ್ಲ, ಕಡಿಮೆ, ಭಾಳ ಕಡಿಮೆ.
ಕಡಿಮೆ. ಹೌದು
ಸೊ ಆ ರೀತಿ ಮಾಡಿಕೊಂಡು ಬರ್ಬೋದು.
ವೀಕ್ಷಕರೇ, ಕಳೆದ ಎಪಿಸೋಡ್ನಲ್ಲಿ ಬಂದಿದೆ ಇದ್ರ ಬಗ್ಗೆ ಇನ್ನು ಸಾಕಷ್ಟು ಮಾಹಿತಿ ಇದೆ ಮಲ್ಚಿಂಗ್ ಬಗ್ಗೆ, ಇದ್ರ ಬಗ್ಗೆ. ಸೊ ನೀವು ಇನ್ನೊಂದ್ಸಲ ಅದನ್ನು ಗಮನಿಸಿ ನೋಡಿ. ನೀವು ಸರ್ ಏನು ಹೇಳ್ತಾರೆ ನಮಗೆ ಅಂದರೆ, ಯಾವ ವೀಕ್ಷಕರು ನನ್ನ ಎಪಿಸೋಡ್ಗಳನ್ನು ನೋಡ್ತಾರೆ ದಯವಿಟ್ಟು ಅವ್ರಿಗೆ ಹೇಳಿ ಎರಡನೇ ಸಲ ನೋಡಲಿ.
ಆಮೇಲೆ
ಈಗೆಲ್ಲ ಹದಿನೆಂಟು ನಿಮಿಷ, ಇಪ್ಪತ್ತು ನಿಮಿಷ, ಇಪ್ಪತ್ತೈದು ನಿಮಿಷ ಇರುತ್ತೆ ವೀಕ್ಷಕರೇ. ಎರಡನೇ ಸಲ ನೋಡಿದಾಗ ನಿಮಗೆ ಎಷ್ಟೋ ಪಾಯಿಂಟ್ಸ್ ಮತ್ತೆ ರೀಕಾಲ್ ಆಗುತ್ತೆ ಅನ್ನೋದು ಒಂದಿದೆ. ಹಾಗಾಗಿ ದಯವಿಟ್ಟು ಎರಡೆರಡು ಸಲ ವೀಕ್ಷಣೆ ಮಾಡಿ. ಸಮಸ್ಯೆ ನಿಮ್ಗೆ ಇನ್ನೂ ಅನುಮಾನ ಇದ್ದರೆ ಖಂಡಿತ ನಮ್ಮ ಹತ್ರ ತೊಗೊಂಬನ್ನಿ ಅಥವಾ ಸರ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ಸರ್ ಹೇಳ್ತಾ ಇದ್ರಿ
ವೀಡ್ಸ್ನಲ್ಲಿ ಮತ್ತೊಂದು ವಿಷಯ ಅಂತ ಹೇಳಿದರೆ, ಸೂರ್ಯಕಿರಣದಿಂದ ಕರುವಂಥ ಕಾಸ್ಮಿಕ್ ರೇಯನ್ನು ವೀಡ್ಸ್ ಹೇಳ್ಕೊಳ್ಳೋಕ್ಕೆ ಶಕ್ತಿ ಇದೆ ಮತ್ತು ಕೊಡಲಿಕ್ಕೆ ಶಕ್ತಿ ಇದೆ.
ಶಕ್ತಿ ಇದೆ ಹೇಳಿದ್ರಿ.
ನಮಗೆ ನಾವು ಬೇರೆಯವ್ರಿಗೆ ಕೊಡೋಕ್ಕಾಗೋದಿಲ್ಲ, ವೀಡ್ಸ್ ಮಾತ್ರ ಕೊಡುವಂಥ ಶಕ್ತಿ ಇದೆ.
ಕೊಡುತ್ತೆ.
ಸೊ ಅದು ಗೊಬ್ಬರ ಕನ್ವರ್ಟ್ ಆಗಿರೋವಾಗ ನಾವು ಯಾಕೆ ಅದನ್ನು ಇದು ಮಾಡ್ಕೊಳ್ಬೇಕು?
ಹೌದು, ಕಡಿಮೆ ವೆಚ್ಚದಲ್ಲಿ ನಿಸರ್ಗನೇ ಕೊಟ್ಟಿರೋ ಒಂದು
ಕಡಿಮೆ ವೆಚ್ಚದಲ್ಲಿ ಮಾಡ್ಕೊಳ್ಳುವಾಗ ನಾವು ಯಾಕೆ ನಿಸರ್ಗ ಕೊಟ್ಟಿರೋ ಒಂದು ಕೊಡುಗೆ ಅದನ್ನು ಯಾಕೆ ನಾವು ಮಿಸ್ಯೂಸ್ ಮಾಡ್ಕೊಳ್ಬೇಕು, ವೇಸ್ಟ್ ಮಾಡ್ಕೊಳ್ಬೇಕು? ಅದು ಅಲ್ಲದೆ ಕೆಲವು ವೀಡ್ಸ್ ಅಂತೂ ಔಷಧಿಯೇ ಕೂಡ ಮಾಡ್ಕೊಳ್ಬೋದು, ಅದರಿಂದ ಕೂಡ ನಾವು ಲಿಕ್ವಿಡ್ ಪ್ರಿಪೇರ್ ಮಾಡ್ಕೊಳ್ಬೋದು, ಯೂಸ್ ಮಾಡ್ಕೊಳ್ಬೋದು.
ಮಾಡ್ಕೊಡ್ತೇವೆ.
ಇದೆಲ್ಲ ಇರುವಾಗ ಅದನ್ನು ಯಾಕೆ ನಾವು ಇದು ಮಾಡಲಿಕ್ಕೆ ಹೋಗಬೇಕು?
ಹಾಗೆ ಯಾಕೆ? ಹಾಂ, ಖಂಡಿತ ವೀಕ್ಷಕರೇ, ಕಳೆ ಬಗ್ಗೆ ಮತ್ತು ಮುಚ್ಚಿಗೆ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. ನೀವು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಈಗ ನಾವು ಅಷ್ಟೇ ನಮ್ಮ ತೋಟಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೀವಿ. Weed diversity, weed management, mulching, different types of mulching, different intervals of mulching, different depth of mulching, different diameters of mulching ಸುಮಾರಿದೆ. ನಾವು ಅದು ಪ್ರಾಕ್ಟೀಸ್ ಮಾಡ್ತಾ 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 ನಮ್ಗೆ ಅದ್ರ ಬಗ್ಗೆ ಸಾಕಷ್ಟು ಅನುಭವ ಬರುತ್ತೆ. ನೀವು ಮಾಡಿ ಪ್ರಾಕ್ಟೀಸ್ ಮಾಡಿ, ನಿಮಗೆ ಸಾಕಷ್ಟು ತಿಳುವಳಿಕೆ ಬರುತ್ತೆ. ನೀವೇ ನಮಗೆ ಅಭಿಪ್ರಾಯನ ತಿಳಿಸ್ತೀರಾ ಅಂತ ಹೇಳ್ತಾ, ಸರ್, ಇದು ಗೊಬ್ಬರ ಹಾಕೋ ವಿಷಯದಲ್ಲಿ ಗುಣಿ ಬಿಡಿಸೋದು ಬೇಡ ಅಂತೆಲ್ಲ ತಾವು ತುಂಬ ಮಾರ್ಗದರ್ಶನ ಕೊಟ್ಟಿದ್ದೀರಾ. ಆಮೇಲೆ ನಮ್ಮ ವ್ಯೂವರ್ಸ್ ಅಂತೂ ತುಂಬ ಇಷ್ಟಪಟ್ಟಿದ್ದಾರೆ ಅದನ್ನು.
ಹ್ಞೂ
ಇನ್ಫ್ಯಾಕ್ಟ್ ಸ್ಟ್ಯಾಟಿಸ್ಟಿಕ್ಸಲ್ಲಿ ಹೇಳಬೇಕಂದ್ರೆ that is the highest viewed episode so far.
ಹ್ಞೂ
ಅದು ನಿಮ್ಮ ಗಮನಕ್ಕೆ ಬಂದಿದೆಯಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ.
ತುಂಬ ಜನ ಅದನ್ನು ವ್ಯೂ ಮಾಡಿದ್ದಾರೆ, ಸಾಕಷ್ಟು ಅಪ್ರಿಷಿಯೇಷನ್ಸ್ ಬಂದಿದೆ. ಅದರಲ್ಲಿ ಕೆಲವು ಸಣ್ಣ ಸಣ್ಣ ಡೌಟ್ಸ್ ಬಂದಿದೆ. ಪರ್ಟಿಕ್ಯುಲರ್ಲಿ ಕಾಫಿ ತೋಟದಲ್ಲಿ ಕಾಫಿ ಮತ್ತು ಕೋಕೋ ಎಲ್ಲಿ ದರ್ಗು ಜಾಸ್ತಿ ಉದುರುತ್ತಲ್ಲ, ಒಣ ಎಲೆಗಳು ಜಾಸ್ತಿ ಬಿದ್ದಿರುತ್ತಲ್ಲ, ಅಲ್ಲಿ ನಾವು ಗೊಬ್ಬರ ಹಾಕೋದು ಹೇಗೆ, ದರ್ಗನ್ ತೆಗಿಲೇಬೇಕಲ್ವಾ, ಏನು ಮಾಡಬೇಡಿ ಹಂಗೆ ಹಾಕಿ ಅಂತ ಹೇಳ್ತಾರಲ್ಲ ಅಂತ ಒಂದು ಒಂದೇ ಒಂದು ಪ್ರಶ್ನೆ ಬಂದಿದೆ ಕಾಫಿ ತೋಟದ ಬಗ್ಗೆ.
ಹ್ಞೂ
ಅದೊಂದು ಬೇಗ ಒಂಚೂರು ವಿವರಣೆ ಕೊಡ್ತೀನಿ.
ಅದು ಒಂದು ವೀಕ್ಷಕರು ಅರ್ಥ ಮಾಡಿಕೊಳ್ಳಿಲ್ಲ. ಅದರಲ್ಲಿ ಏನು ಅಂತೇಳಿದರೆ, ಮಣ್ಣು ಬಿಡಿಸಬೇಡಿ ಅಂತ ಹೇಳಿರೋದು ನಾವು.
ಮಣ್ಣು ಬಿಡಿಸ್ಬೇಡಿ ಅಂತ ನಾವು ಹೇಳಿದ್ದು, ಡೈರೆಕ್ಟ್
ದರ್ಗನ್ನು ತೆಗಿ ದರ್ಗು ತೆಗೆಯದೆ ಹಾಕಿದರೆ ಏನಾಗುತ್ತೆ, ಗೊಬ್ಬರ ಅದರ ಮೇಲೆ ಬಿದ್ದರೆ ಮಳೆಯಲ್ಲಿ ಬೇರೆ ಕಡೆಗೆ ಹೋಗ್ತದೆ, ಬೇರೆ ಕಡೆಯಿಂದ ಜಾಸ್ತಿ ಆಗುತ್ತೆ.
ಡ್ರೈ ಆಗುತ್ತೆ, ಕೊಚ್ಚೋದು.
ದರ್ಗು ಕಾಫಿ ತೋಟದಲ್ಲಿ ಅಂತೂ ದರ್ಗು ಬಿಡಿಸಲೇಬೇಕು, ಮಣ್ಣು ತೆಗಿಬೇಡಿ.
ಹ್ಞೂ ಹಾಂ
ಈ ದಬ್ಬೆ ಕಚಡ ಮಾಡುವಾಗ ಅಥವಾ ತೊಟ್ಲಿ ಗುಂಡಿ ಮಾಡುವಾಗ ಇದೆಲ್ಲ ಬೇಡ. ದರ್ಗು ಬಿ ಗುಡಿಸಿ ಅದು ಸ ಡ್ರಿಪ್ ಸರ್ಕಲ್ನಿಂದ ಅಷ್ಟಕ್ಕಿಂತ ಹೊರಗೆ ತೆಗೀರಿ, ಒಳಗೆ ಗೊಬ್ಬರ ಹಾಕಿ ಮೇಲೆ ಹಾಕಿ, ಅದನ್ನು ಪುನಃ ಹುಡುಕಿಕೊಂಡು ಬರಬೇಕಂತ ಇರಲಿಲ್ಲ, ಅಲ್ಲೇ ಇದೆ, ಅದನ್ನು ಮೇಲೆ ಹಾಕೊಂಡು ಹಾಕಿ ಸುಲಭ ಅದು ಅಷ್ಟೇ.
ಮಾಡಿ ಮುಚ್ಚಿಬಿಡಿ. ಹೌದು ಹೌದು
ಅದರಲ್ಲಿ ಕನ್ಫ್ಯೂಷನ್ ಆಗಿರೋ ಪ್ರಶ್ನೆ ಬಂದಿರ್ಬೋದು, ಆದರೆ ವರ್ಕ್ ಭಾಳ ಸುಲಭ.
ಹೌದೇ, ಕರೆಕ್ಟ್. ಅದು ಮೋಸ್ಟ್ಲಿ ಅವ್ರಿಗೆ ಕನ್ಫ್ಯೂಷನ್ ಆಗಿದೆ ಅನಿಸುತ್ತೆ.
ಅಂದರೆ ಕನ್ಫ್ಯೂಷನ್ ಅಂತೆಲ್ಲ ಆಗಲ್ಲ, ಕೆಮಿಕಲ್ಸ್ ಹಾಕುವಾಗಲೂ ಅದು ಮಾಡಲೇಬೇಕು.
ಓಹೋ,
ಕೆಮಿಕಲ್ ಮಾ ಗೊಬ್ಬರ ಉಪಯೋಗಿಸ್ಬೇಕಾದ್ರೂ ದರ್ಗು ಬಿಡಿಸಲೇಬೇಕು, ಬಿಡದಿದ್ದರೆ ಮೇಲೆ ಚೆಲ್ಲಿ ಹೋಗುತ್ತದೆ, ವಾಶ್ ಔಟ್ ಆಗುತ್ತೆ.
ಹೌದು ಮಾಡ್ತಾರೆ. ಹೌದು, ನಾವು ತರ್ಗನ್ನು ತೆಗೆದಿಟ್ಕೊಳ್ಳೋಣ, ಮಣ್ಣನ್ನು ಟಾಪ್ ಸಾಯಿಲ್ನ ಟಚ್ ಮಾಡೋದು ಬೇಡ ಅನ್ನೋ ಒಂದು ಮಾಹಿತಿ.
ಹೌದು, ಇಲ್ಲಿ ಇಲ್ಲಿ ಒಂದು ಪಕ್ಷ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ದರ್ಗು ಸರಿಯಾಗಿ ತೆಗೆಯದೆ ಹೋದ್ರೂ ಸಾವಯವ ಗೊಬ್ಬರ ಏನಾಗುತ್ತೆ ಅಂತ ಹೇಳಿದರೆ ಬದಿಯಲ್ಲಿದ್ದ ಜಾಗದಲ್ಲಿ ಪುನಃ ಮಣ್ಣಿಗೆ ಪರ್ಕ್ಯುಲೇಟ್ ಆಗುತ್ತೆ.
ಪರ್ಕ್ಯುಲೇಟ್ ಆಗುತ್ತೆ,
ಆದರೆ ಲೀಚ್ ಔಟ್ ಅಂತೂ ಆಗೋದಿಲ್ಲ.
ಲೀಚ್ ಔಟ್ ಅಂತೂ ಆಗಲ್ಲ. ಹಾಗಾಗಿ ಸೊ ದರಗ್ ಮುಚ್ಚಬೇಕು, ಯಾಕೆಂದರೆ ಮಾಯಿಶ್ಚರ್ ಕೊಟ್ಟಿರ್ತೀರ ನೀವು.
ಮಾಯ್ಶ್ಚರ್ ಹೌದು
ಈಗ ನಿಮ್ಮ ಗೊಬ್ಬರಗಳಲ್ಲಿ ಟ್ವೆಂಟಿ ಟ್ವೆಂಟಿ ಪರ್ಸೆಂಟ್ ಮಾಯಿಶ್ಚರ್ ಇರುತ್ತೆ ನಾವು ಅಪ್ಲೈ ಮಾಡಿದಾಗ ಪ್ರೊಟೆಕ್ಷನ್.
ಆಗ್ತದೆ. ಆ ಪ್ರೊಟೆಕ್ಷನ್ ಮಾಡಬೇಕು, ಮತ್ತು ಮೈಕ್ರೋ ಆರ್ಗನಿಸಮ್ ಬೆಳೀಬೇಕು.
ಹ್ಞೂ
ಮಣ್ಣಿನಲ್ಲಿ ಎಷ್ಟು ಜಾಸ್ತಿ ಮೈಕ್ರೋ ಆರ್ಗನಿಸಮ್ ಬೆಳೀತದೋ ಅಷ್ಟು ಉತ್ತಮವಾಗಿ ಗಿಡಗಳು ಬೆಳೀತವೆ.
ಹೌದು, ಅದನ್ನು ನೀವು ಹೇಳಿದ್ದೀರಾ, ಸೊ ಅದು ಒಂದಿದಾಗಿದೆ.
ಹೌದು,
ಆಮೇಲೆ ಇನ್ನೊಂದು <clears throat> ತೆಂಗಿ ತೆಂಗಿನ ಸಮಸ್ಯೆ, ತೆಂಗು ಕೃಷಿ ಬಗ್ಗೆ ಒಬ್ಬರು ರೈತರು ಕೇಳ್ತಾರೆ. ಅವ್ರ ಹತ್ರ ಈಗ ಒಂಬತ್ತು ವರ್ಷದ ತೆಂಗಿನ ಮರ ಇದೆಯಂತೆ, ಅಂದರೆ ನಾಟಿ ಮಾಡಿ ಒಂಬತ್ತು ವರ್ಷ ಆಗಿರೋ ತೆಂಗಿನ ಮರಗಳು. ಅದರಲ್ಲಿ ಸಾಕಷ್ಟು ಹರಳು, ಅಂದರೆ ಫಸಲು ಬರ್ತಾ ಇಲ್ಲ. ಅದಕ್ಕೆ ಅಂದರೆ best practices in coconut management, ತೆಂಗಿನಲ್ಲಿ ಯಾವ್ದಾದ್ರು ಉತ್ತಮವಾದ ಇದೆಯಾ? ಮತ್ತು ಈ ಸಿಚುವೇಷನ್ನಲ್ಲಿ ಒಂಬತ್ತು ವರ್ಷಕ್ಕೆ ಪ್ರಾಯಕ್ಕೆ ಬಂದಿರೋ ತೆಂಗಿನ ಮರ ಹರಳು ನಿಲ್ತಾ ಇಲ್ಲ ಅಥವಾ ಗೊನೆ ಬಿಡ್ತಾ ಇಲ್ಲ ಅಂದಾಗ ಸ್ಪೆಸಿಫಿಕ್ ಆಗಿ ನಿಮ್ಮ ಪ್ರಾಡಕ್ಟ್ಸ್ ಯಾವ್ದಾದ್ರು ಎಫೆಕ್ಟಿವ್ ಆಗಿರತ್ತಾ ಅಂತ ಕೇಳ್ತಿದ್ದಾರೆ. ಮೋಸ್ಟ್ಲಿ ಆ ಪುಸ್ತಕದಲ್ಲೂ ಇದ್ರ ಬಗ್ಗೆ ನೀವು ಮಾಹಿತಿ ಕೊಟ್ಟಿದ್ದೀರ ಅಂತ ಅನ್ಕೋತೀನಿ.
ಮಾಹಿತಿ ಕೊಟ್ಟು ಕೊಟ್ಟಿದ್ದೇನೆ, ಕಣ್ ಸೂಕ್ಷ್ಮವಾಗಿ ಕೊಟ್ಟಿದ್ದೇನೆ ತೆಂಗಿನ ಬಗ್ಗೆಗೆ.
ಸೂಕ್ಷ್ಮವಾಗಿ ಹೇಳ್ಬಿಡಿ.
ಯಾಕೆಂದರೆ ಈ ಪ್ರಶ್ನೆಗಳು ಬರುವುದು ಯಾಕೆ, ಈ ಪ್ರಾಬ್ಲಮ್ಗಳು ಉದ್ಭವ ಆಗೋದು ಯಾಕೆ ಅಂತೇಳಿದರೆ ಹದಿನಾರು ಪೋಷಕಾಂಶಗಳ ಗೊಬ್ಬರ ಇಲ್ಲದೆ ಇರುವಾಗ ಇಲ್ಲ.
ಮಣ್ಣಿನಲ್ಲಿ ಇಲ್ಲ, ಹ್ಞೂ
ಹಾಗಾಗಿ ಅದು ಅದು ಅಲ್ಲದೆ ಇನ್ನೂ ಹೆಚ್ಚಿನವರು ಗೊಬ್ಬರ ಹಾಕಿದವರು ಕೂಡ ಕರಗದೆ ಇರುವಂಥ ಕರಗದೆ ಇರುವಂಥ ಗೊಬ್ಬರಗಳನ್ನು ಹಾಕಿದ್ದಾರೆ. ಅದರಲ್ಲಿ ಪೋಷಕಾಂಶಗಳು ರಿಲೀಸ್ ಆಗೋದಿಲ್ಲ.
ರಿಲೀಸ್ ಆಗಲ್ಲ,
ಮೂರನೇದು ಬುಡ ಬಿಡಿಸ್ತಾರೆ. ಬುಡ ತೆಂಗಿನ ಗಿಡಗಳಲ್ಲಿ ರೂಟ್ ಕ್ಯಾಪ್ ಅಂತ ಹೇಳೋ ಮುಖಾಂತರ ಸ ಡ್ರಿಪ್ ಸರ್ಕಲ್ನಲ್ಲಿ ಬಂದುಬಿಟ್ಟು ಅವುಗಳು ಅಂತ ಹೇಳೋದು.
ಮಾಡಬೇಕು
ಅಲ್ಲೇ ನೀವು ಬುಡ ಬಿಡಿಸುವಾಗ ಅದನ್ನು ಕಟ್ ಮಾಡಿದರೆ ಮೂರು ತಿಂಗಳು ನಾಲ್ಕು ತಿಂಗಳು ಬರ್ತದೆ.
ಆಗುತ್ತೆ.
ಇದನ್ನು ನೀವು ರೆಗ್ಯುಲರ್ ಮಾಡಿಕೊಂಡು ಏನು ಮಾಡಿದರೂ ಒಂಬತ್ತು ವರ್ಷ ಅಲ್ಲ ಹತ್ತು ವರ್ಷ ಆದ್ರೂ ಹದಿನೆಂಟು ವರ್ಷ ಆದ್ರೂ ಇಳುವರಿ ಬರೋದೇ ಇಲ್ಲ. ಅದಕ್ಕೆ ಒಳ್ಳೆ ಕರೆಕ್ಟಾಗಿ ಗೊಬ್ಬರವನ್ನು ಮೇಲೇ ಕೊಟ್ಟುಬಿಟ್ಟು ದರ್ಗು ಮುಚ್ಚಿಬಿಟ್ಟು ಅದನ್ನು ಅಥವಾ ಮಲ್ ಮಲ್ಚಿಂಗ್ ಮಾಡಿಕೊಂಡು ಮಾಡಿಬಿಟ್ರೆ ಖಂಡಿತ ನಮ್ಮ ಗೊಬ್ಬರದಲ್ಲಿ ನಾವು ಗ್ಯಾರಂಟಿ ಕೊಟ್ಟುಬಿಟ್ಟು ತೋರಿಸ್ಕೊಡ್ತೇವೆ.
ಹೌದು, ಮಲ್ಚಿಂಗು
ಇಳುವರಿ ಅವರು ಹಾಕಿದ ಹದಿನೆಂಟು ತಿಂಗಳ ಒಳಗೆ ಇಳುವರಿ ಬಂದುಬಿಡ್ತದೆ.
ರಿಸಲ್ಟ್ ಬರುತ್ತೆ.
ಅದು ಸೂಪರ್ ಏಟನ್ನು ಕೊಟ್ಬಿಟ್ರೆ ಮಣ್ಣನ್ನು ಕರೆಕ್ಟ್ ಮಾಡಿಕೊಳ್ತದೆ, ಮಣ್ಣನ್ನು ಕರೆಕ್ಟ್ ಮಾಡಿ ಒಳ್ಳೆಯ ಇಳುವರಿ ಕೊಡ್ತದೆ. ಆಮೇಲೆ ಇನ್ನೊಂದು ತೆಂಗಿನ ಗಿಡಗಳಲ್ಲಿ ನಾವು ಭಾಳಷ್ಟು ಜನ ತೆಂಗು ಏನು ದೊಡ್ಡ ಇಲ್ಲ ಮ ಗೊಬ್ಬರ ಹಾಕ್ಕೊಳ್ತೇವೆ ಹೋಗ್ತೀವಿ, ಪ್ರೀತಿ ತೋರಿಸಿ ಭಾಳ ಮುಖ್ಯ.
ಹ್ಞೂ
ಆ ಮರ ಮುಟ್ಟಿ ನೀವು ಪ್ರೀತಿ ತೋರಿಸಿ, ಗೊಬ್ಬರ ಕೊಡೋದು ಕಮ್ಮಿ ಆದರೂ ಅದು ತೋರ್ತು ಇಳುವರಿ ಕೊಡ್ತದೆ, ಹೆದರಿಸಿದರೂ ಇಳುವರಿ ಕೊಡ್ತದೆ.
ಹ್ಞೂ ಹೇಳಿದ್ರಿ, ಯಾವಾಗ ಹೇಳಿದ್ರಿ. ಈ ಪ್ರಶ್ನೆ ಕೇಳಿದ ವೀಕ್ಷಕರೇ, ಮೋಸ್ಟ್ಲಿ ನಿಮಗೆ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊತೀನಿ. ಸರ್ ಹೇಳ್ದಂಗೆ ಯಾವಾಗ ಸಮತೋಲಿತ ಗೊಬ್ಬರ ನಮ್ಮ ತೆಂಗಿನ ಮರದ ಬುಡದಲ್ಲಿ ಎಲ್ಲಿ ಹಾಕಬೇಕು ಅಲ್ಲಿ ಯಾವಾಗ ಹಾಕಬೇಕು ಅವಾಗ ಹಾಕೋದ್ರಿಂದ ತೆಂಗಿನ ಅಭಿವೃದ್ಧಿ ಚೆನ್ನಾಗಾಗುತ್ತೆ, ಗಿಡದ ಅಭಿವೃದ್ಧಿ ಚೆನ್ನಾಗಾಗುತ್ತೆ. ಹಾಗಾಗಿ ಫಸಲು ಬರಲೇಬೇಕು. ಪ್ರತಿ ತೆಂಗಿನ ಮರನೂ ಫಸಲು ಕೊಟ್ಟೇ ಕೊಡುತ್ತೆ. ಇಲ್ಲಿ ನಾವು ಸ್ವಲ್ಪ ಈ ಗೊಬ್ಬರದ ಮ್ಯಾನೇಜ್ಮೆಂಟಲ್ಲಿ ಮತ್ತು ಮುಚ್ಚಿಗೆ ಮಾಡೋದ್ರಲ್ಲಿ, ತೇವಾಂಶ ಕಾಪಾಡೋದ್ರಲ್ಲಿ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ಬೋದು. ನಿಮ್ಮ ತೋಟದ ಸಮಸ್ಯೆಗಳೇನಿದ್ದರೆ ದಯವಿಟ್ಟು ನಮಗೆ ಫೋಟೋಸ್ ತೆಗೆದು ಕಳಿಸ್ಕೊಡಿ, ಸರ್ಗೆ ವಾಟ್ಸಪ್ಪಲ್ಲಿ ಹಾಕಿ ಅಥವಾ ನಮ್ಗೆ ಕಳಿಸ್ಕೊಡಿ, ನಾವು ಇನ್ನೊಂದ್ಸಲ ನೋಡ್ತೀವಿ ಅದನ್ನು ಸ್ಪೆಸಿಫಿಕ್ ಆಗಿದ್ದರೆ. ಬಟ್ ಈ ಬೆಸ್ಟ್ ಪ್ರಾಕ್ಟೀಸಸ್ ಏನು ಸರ್ ಹೇಳಿದ್ದಾರೆ, ಇದನ್ನು ಮಾಡೋದ್ರಿಂದ ನಾವು ತೆಂಗಿನಲ್ಲಿ ಸಾಕಷ್ಟು ಇಳುವರಿಯನ್ನು ಕಾಲಕ್ಕೆ ತಕ್ಕ ಹಾಗೆ ಪಡ್ಕೋಬೋದು ಅನ್ನೋ ಭರವಸೆ ನಮಗಿದೆ. ದಯವಿಟ್ಟು ಇದೇ ಬೆಸ್ಟ್ ಪ್ರಾಕ್ಟೀಸಸ್ ಸರ್ ಹೇಳಿದ್ದಾರೆ ಮಾಡೋಣ. ಮುಂದೆ ಬರ್ತಕ್ಕಂಥ ಪ್ಲಾಂಟೇಷನ್ ಕ್ರಾಪ್ಸ್ ಅಂತ ಹೇಳಿ ಅವ್ರ ಪುಸ್ತಕ ಬರ್ತಾ ಇದೆ ಸದ್ಯದಲ್ಲೇ, ಅದರಲ್ಲಿ ಇದ್ರ ಬಗ್ಗೆನೂ ಸಾಕಷ್ಟು ವಿವರಣೆ ಇದೆ. ಆ ಪುಸ್ತಕವನ್ನು ನಾವು ಎದುರು ನೋಡೋಣ, ಅದು ಬಂದಾಗ ನಾವು ತಗೊಂಡು ಓದೋಣ ಅಂತ ಹೇಳಿ ಮುಂದಕ್ಕೆ ಹೋಗೋಣ.
ಈ ಇನ್ನೊಂದು ಪ್ರಶ್ನೆ ಇದೆ. ಈ ಥ್ರಿಪ್ಸು, ಮೈಟ್ಸು ಮತ್ತು ವೈಟ್ ಫ್ಲೈಸು, ಇದು ಮೋಸ್ಟ್ಲಿ ತೆಂಗಲ್ಲೂ ಇರುತ್ತೆ ಮತ್ತು ಬೇರೆ ಬೆಳೆಗಳಲ್ಲೂ ಫೀಲ್ಡ್ ಕ್ರಾಪ್ಸಲ್ಲೆಲ್ಲ ಬರುತ್ತೆ.
ಹ್ಞೂ
ಈ ರಸ ಇರೋ ಕೀಟಗಳು ಮತ್ತು ಮೈಟ್ಸ್ಗಳು, ಮತ್ತು ಈಗ ಈಗ ಬಂದಿರೋ ಬಿಳಿ ಬಿಳಿ ನೊಣಗಳು ನಮ್ಮ ತೆಂಗಿನ ಗರಿ ಮೇಲ್ಗಡೆ ಎಲ್ಲ ಪತ್ರ ಹರಿತನ್ನು ಕಿತ್ಕೊಂಡು ತಿಂದ್ಬಿಟ್ಟಿರ್ತವೆ.
ಹೌದು, ಕಿತ್ಕೊಂತೈತೆ.
ಎಷ್ಟು ಕೆಲವೊಂದು ನೋಡೋಕ್ಕೆ ಆಗಲ್ಲ. ನಮ್ಮ ತುರುವೇಕೆರೆ ತಾಲೂಕು ಅಥವಾ ಕುಣಿಗಲ್ಲು ಆ ಭಾಗದಲ್ಲಿ ನಾವು ಬಸ್ಸಲ್ಲಿ ಹೋಗ್ತಿರೋ ಭಯ ಆಗುತ್ತೆ. ಮೊನ್ನೆ ಒಬ್ಬರು ರೈತರು ತುರುವೇಕೆರೆ ತಾಲೂಕಿಂದ ಫೋನ್ ಮಾಡಿದರು. ಅವರು ಹೇಳಿದ್ರು ಈ ಥರ ಈ ವೈಟ್ ಫ್ಲೈಸು ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ, ಇಳುವರಿ ಡ್ರಾಸ್ಟಿಕ್ಕಾಗಿ ಬಿದ್ದೋಗಿದೆ ಸರ್. ಅವ್ರು ಹೇಳಿದ್ರು ಮೂವತ್ತು ಸಾವಿರ ಕಾಯಿ ಕೆಡುತ್ತಾ ಇದೆ ನನ್ನ ತೋಟದಲ್ಲಿ, ಮುನ್ನೂರ ಇಪ್ಪತ್ತು ಮರ ಏನೋ ಇದೆ, ಈಗ ಎಂಟು ಸಾವಿರ ಕಾಯಿ ಕೆಡೋಕ್ಕಾಗ್ತಾ ಇಲ್ಲ, ಈ ವೈಟ್ ಫ್ಲೈಸು ತುಂಬ ತೊಂದರೆ ಬಾಧೆ ಮಾಡ್ತಾ ಇದೆ ಅಂತ. ಅವ್ರ ಪ್ರಶ್ನೆ ಏನಂದರೆ, ಈ ನಿಮ್ಮ ಕೆಲವು ಪ್ರಾಡಕ್ಟ್ಸ್ನ ಯೂಸ್ ಮಾಡಿದಾಗ ಇದನ್ನು ಕಂಟ್ರೋಲ್ ಮಾಡ್ಬೋದೇ, ಮತ್ತು ಬೆಸ್ಟ್ ಪ್ರಾಕ್ಟೀಸಸ್ ನೀವೇನು ಹೇಳ್ತಿದ್ದೀರಾ ಅದನ್ನು ನಾವು ಅಡಾಪ್ಟ್ ಮಾಡ್ಕೋಬೋದೇ ಅಂತ. ಒಂದು ವೈಟ್ ಫ್ಲೈಸಿಂದ ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗೆ, ಮತ್ತು ನನ್ನ ಗಿಡದ ಇಳುವರಿಯನ್ನು ಮತ್ತೆ ವಾಪಸ್ ತಗೊಂಡೋಗೋದು ಹೇಗೆ?
ಮುಖ್ಯವಾಗಿ ಏನು ಅಂತೇಳಿದರೆ, ನಾವು ಗಿಡಗಳಿಗೆ ಮನುಷ್ಯ ಪ್ರಾಣಿ ಗಿಡ ವ್ಯತ್ಯಾಸಗಳೆಲ್ಲಕ್ಕೂ ಜೀವ ಇದೆ. ಆದರೆ ನಾವು ನಮ್ಮ ಇದ್ರೊಳಗೆ ಒಳ್ಳೆಯ ರೀತಿಯ ಒಳ್ಳೆಯ ಅಡುಗೆ ತಗೊಂಡು ಖುಷಿಯಲ್ಲಿ ಸಂತೋಷದಲ್ಲಿ ತಿಂತೀವಿ. ಅದರಲ್ಲಿ ಏನಾದರೂ ಉಪ್ಪು ಮೆಣಸು ಕಮ್ಮಿ ಆಗಿಬಿಟ್ರೆ ಸ್ವಲ್ಪ ನಾವು ಕಡಿಮೆ ತಿಂತೀವಿ. ಸೊ ಗಿಡಗಳಿಗೂ ಹಾಗೇನೆ, ನಾವು ನೀವು ಕೊಡುವಂಥ ಗೊಬ್ಬರ ಅದರಲ್ಲಿ ಹದಿನಾರು ಪೋಷಕಾಂಶಗಳು ಇಲ್ಲ ಅಂತ ಹೇಳಿದರೆ ಅದು ಹೇಗೆ ತಗೊಳ್ತದೆ? ವೈ ಕೀಟಗಳು ಬರ್ ಯಾಕೆ ಬರ್ತವೆ? ಆಗಾಗ ಹೇಳ್ತಾ ಇರ್ತೇನೆ, ಒಂಟಿ ಮನೆಗೆ ಕಳ್ಳರು ಜಾಸ್ತಿ, ಸಾಲು ಮನೆಗೆ ಕಳ್ಳರು ಇಲ್ಲ ಅಂತ.
ಹಾಂ, ಕಲ್ಲು ಬಿಡ್ತಾರೆ, ಸಾಲು ಮನೇಲಿ ತೊಂದರೆ ಇಲ್ಲ ಅಂತ.
ಹದಿನಾರು ಪೋಷಕಾಂಶಗಳು ಇದ್ದಲ್ಲಿಗೆ ಕೀಟಗಳು ರೋಗಗಳು ಬರೋದೇ ಇಲ್ಲ. ತೊಂಬತ್ತೈದು ಪರ್ಸೆಂಟ್ ಬರೋದಿಲ್ಲ, ಇನ್ನು ಐದು ಪರ್ಸೆಂಟ್ ದೇವರಿಗೆ ಬಿಟ್ಟದ್ದು ಅಂತ ಹೇಳ್ತಾ ಇದ್ದೀನಿ ಯಾವಾಗಲೂ. ಸೊ ನಿಮ್ಮ ಕೊಡುವಂಥ ಗೊಬ್ಬರ, ನಾನು ದನದ ಗೊಬ್ಬರ ಹಾಕಿದ್ದೇನೆ ಅಂದರೆ ಅದು ಕರಗಿ ಕೊಟ್ಟು ಸಿಕ್ಕಬೇಕಾದ್ರೆ ಮೂರು ತಿಂಗ್ ಮೂರು ವರ್ಷ ಬೇಕಾಗುತ್ತೆ.
ಮೂರು ವರ್ಷ.
ಆಯಿತು, ಕೋಳಿ ಗೊಬ್ಬರ ಹಾಕಿದ್ದೇನೆ ಅಂದರೆ ಅದು ಮೂರು ನಾಲ್ಕು ವರ್ಷ ಬೇಕಾಗುತ್ತೆ. ಆಮೇಲೆ ಅದರಲ್ಲಿರುವಂಥ ರಾಸಾಯನಿಕಗಳು ಕೂಡ ವ್ಯತ್ಯಾಸ ಮಾಡ್ತೇವೆ.
ಹೌದು,
ಸೊ ನೀವು ಕರೆಕ್ಟಾಗಿ ಹದಿನಾರು ಪೋಷಕಾಂಶಗಳು ಇದ್ದಾಗ ಯಾವ ಕೀಟಗಳು ಯಾವ ರೋಗಗಳು ಬರೋದೇ ಇಲ್ಲ. ಯಾಕೆಂದರೆ ನಾವು ಸೆಟ್ಲೈಟ್ನಿಂದ ಗಿಡಗಳು ಯಾವ ತೋಟದಲ್ಲಿ ಯಾರ ಇದರಲ್ಲಿ ಬೆಳೆದಿದ್ದೀವಿ ಅಂತ ಕಂಡುಹಿಡಿತೀವಿ ಸೆಟ್ಲೈಟ್ನಲ್ಲಿ. ಈ ಸೆಟ್ಲೈಟಿನ ಸೈನ್ಸ್ ಯಾರು ಕಲಿಸಿದ್ದು?
ಕೀಟಗಳು ಹೇಳಿದ್ರಿ.
ಕೀಟಗಳು ನಮಗೆ ಕಲಿಸಿದ್ದು. ಅವು ಯಾವುದರಲ್ಲಿ ಪೋಷಕಾಂಶಗಳು ಸರಿ ಇಲ್ವಾ ಅಲ್ಲಲ್ಲಿ ಅಟ್ಯಾಕ್ ಆಗುತ್ತೆ.
ಹೌದು. ಹ್ಞೂ
ಸೊ ನಾವು ಯಾವ ಯಾವುದೇ ಕೀಟಗಳಾಗಲಿ ಯಾವುದೇ ರೋಗಗಳಾಗಲಿ ಸರ್ವಾದ ಹದಿನಾರು ಪೋಷಕಾಂಶಗಳು ಅಂದರೆ ಬರೋದಿಲ್ಲ.
ಹ್ಞೂ
ಅದು ಯಾಕೆ ಬರಬೇಕು?
ಹ್ಞೂ.
ಅದು ಬರೋದಿಲ್ಲ, ಸಾಧ್ಯನೇ ಇಲ್ಲ. ಅವುಗಳು ರಿಪೆಲ್ ಆಗುತ್ತವೆ.